ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ್ ಆಸ್ಪತ್ರೆಯ ವ್ಯವಸ್ಥಾಪಕರಾದ ಮೋಹನ್ ಶೆಟ್ಟಿ ಅವರು, ಮಣಿಪಾಲ ಆರೋಗ್ಯ ಕಾರ್ಡ್ನ ರಜತ ಮಹೋತ್ಸವ ವರ್ಷ ಮಣಿಪಾಲ ಆರೋಗ್ಯ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ನೋಂದಣಿ ಆರಂಭವಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಮಣಿಪಾಲ ಆಸ್ಪತ್ರೆಯಲ್ಲಿ ಕರ್ನಾಟಕ ಮತ್ತು ನೆರೆ ರಾಜ್ಯಗಳಾದ್ಯಂತ ಲಕ್ಷಾಂತರ ಕುಟುಂಬಗಳಿಗೆ ಕೈಗೆಟುಕುವ ದರದಲ್ಲಿ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಮಣಿಪಾಲ ಆರೋಗ್ಯ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ನೋಂದಣಿ ಆರಂಭಿಸುವುದರಿಂದ ಈ ಮೂಲಕ ಗ್ರಾಮೀಣ ಭಾರತಕ್ಕೆ ಆರೋಗ್ಯ ಸೇವೆ ಲಭ್ಯವಾಗುವಂತೆ ಮಾಡುವ ಧ್ಯೇಯವನ್ನ ಹೊಂದಿದ್ದ ಮಣಿಪಾಲ್ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಟಿಎಂಎ ಪೈ ಅವರ ದೂರದೃಷ್ಟಿಯ ನಾಯಕತ್ವವನ್ನ ನೆನಪಿಸಿಕೊಂಡರು. ಇನ್ನು ಮಣಿಪಾಲ್ ಆಸ್ಪತ್ರೆ ಕುಲಾಧಿಪತಿ ಡಾಕ್ಟರ್ ರಾಮದಾಸ್ ಎಂ ಪೈ ಅವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದಲ್ಲಿ ಪ್ರಾರಂಭಿಸಲಾದ ಮಣಿಪಾಲ ಆರೋಗ್ಯ ಕಾರ್ಡ್ ಯೋಜನೆಯು ಈಗ ರಜತ ಮಹೋತ್ಸವದ ಮೈಲಿಗಲ್ಲನ್ನ ತಲುಪಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ನೋಂದಣಿ ಮಾಡಿಕೊಂಡು ಇದರ ಲಾಭವನ್ನ ಪಡೆದುಕೊಳ್ಳುತ್ತಿದ್ದು, ಸಂಪೂರ್ಣ ಕುಟುಂಬಕ್ಕಾಗಿ ಶ್ರೇಷ್ಠ ಮೌಲ್ಯ ಮತ್ತು ವಿಶ್ವಾಸಾರ್ಹ ಸೇವೆ ನೀಡುವ ಉದ್ದೇಶದಿಂದ ಈ ಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾರುಕಟ್ಟೆ ವಿಭಾಗದ ಪ್ರತಿನಿಧಿಯಾದ ಅನಿಲ್ ಮಾತನಾಡಿದ್ದು, ಕರ್ನಾಟಕ ಮತ್ತು ನೆರೆ ರಾಜ್ಯಗಳಾದ್ಯಂತ ಲಕ್ಷಾಂತರ ಕುಟುಂಬಗಳಿಗೆ ಪ್ರಯೋಜನವನ್ನ ನೀಡುತ್ತಿದೆ ಎಂದು ತಿಳಿಸಿದರು. ಇನ್ನು ಚನ್ನಗಿರಿ ತಾಲೂಕಿನ ಜನತೆ ಕಸ್ತೂರ್ಬಾ ಆಸ್ಪತ್ರೆ ಎರಡು ಸಾವಿರದ ಇಪ್ಪತ್ತೈದರ ನೋಂದಣಿಗಾಗಿ ಅರ್ಜಿಗಳು ಕೆಳಕಂಡ ಅಧಿಕೃತ ಪ್ರತಿನಿಧಿಗಳ ಬಳಿ: ಕಸ್ತೂರ್ಬಾ ಆಸ್ಪತ್ರೆ ಮಾಹಿತಿ ಕೇಂದ್ರ, ಚನ್ನಗಿರಿ, ರವೀಂದ್ರ ಎಂಟಿ, ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಐದು ಏಳು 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 ಮೂರು ನಾಲ್ಕು ಒಂಬತ್ತು ಇವರಲ್ಲಿ ನೋಂದಣಿ ಮಾಡಿಕೊಳ್ಳಲು ತಿಳಿಸಿದರು.
ಇದ್ದೇನೆ. ಇವತ್ತು ಮಣಿಪಾಲ್ ಆರೋಗ್ಯ ಕಾರ್ಡ್ ಬಗ್ಗೆ ನಾನು ಒಂದೆರಡು ಮಾತನ್ನು ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಣಿಪಾಲ್ ಆರೋಗ್ಯ ಕಾರ್ಡ್ ಎರಡು ಸಾವಿರ ಇಸ್ವಿಯಲ್ಲಿ ಆರಂಭ ಆಯಿತು. ಇಪ್ಪತ್ನಾಲ್ಕು ವರ್ಷ ಯಶಸ್ವಿಯಾಗಿ ಪೂರೈಸಿ ಇವತ್ತು ಈ ವರ್ಷ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಅಂದರೆ ರಜತ ಮಹೋತ್ಸವ ಆ, ವರ್ಷಕ್ಕೆ ನಾವು ಈ ಕಾಲಿಟ್ಟಿದ್ದೇವೆ. ಸೊ ಇಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಜೊತೆಗೆ ಸಾಕಷ್ಟು ಜನರ ಪ್ರಯೋಜನ ಪಡ್ಕೊಂಡಿದ್ದಾರೆ. ನಾವು ಆರಂಭದಲ್ಲಿ ಮಾಡುವಾಗ ಮೂರು ಸಾವಿರದ ಇನ್ನೂರು ಕುಟುಂಬಗಳು ಮಾತ್ರ ಇದನ್ನು ಮಾಡಿ ಪ್ರಯೋಜನ ಪಡ್ಕೊಂಡಿದ್ರು. ಈಗ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮೆಂಬ ಕುಟುಂಬಗಳು, ಅಂದರೆ ಸುಮಾರು ಆರು ಲಕ್ಷ ಎಪ್ಪತ್ತೈದು ಸಾವಿರ ಮೆಂಬರ್ ನಮ್ಮ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ಆ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ. ಸೊ ಮಣಿಪಾಲ್ ಆರೋಗ್ಯ ಕಾರ್ಡಲ್ಲಿ ಬೇರೆ ಬೇರೆ ಥರ ಬೆನಿಫಿಟ್ ಇದೆ. ಬೇರೆ ಬೇರೆ ಆಸ್ಪತ್ರೆ ಬೇರೆ ಬೇರೆ ಥರ ಡಿಸ್ಕೌಂಟ್ ಫ್ಯಾಕ್ಟರ್ ಇದೆ. ಸೊ ನಮ್ಮ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲದಲ್ಲಿ ಡಾಕ್ಟರ್ನ ಭೇಟಿ ಮಾಡಿದಾಗ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅನಂತರ ನಾವು ಅವ್ರು ಯಾವುದು ಬ್ಲಡ್ ಟೆಸ್ಟ್ ಇನ್ವೆಸ್ಟಿಗೇಷನ್ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅಥವಾ ಯಾವುದಾದ್ರು ರೇಡಿಯೋ ರೇಡಿಯಾಲಜಿ ಇನ್ವೆಸ್ಟಿಗೇಷನ್ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅಥವಾ ಪಾ- ಪಾದ ತಪಾಸಣೆ ಡಯಾಬಿಟಿಕ್ ಪೇಷಂಟ್ಗೆ ಭಾಳ ಮುಖ್ಯ, ಅದು ಮಾಡಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಒ ಪಿ ಡಿ ಪ್ರೊಸೀಜರ್ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಹೀಗೆ ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ ಸೌಲಭ್ಯ ಸಿಗುತ್ತೆ. ಒಂದು ವೇಳೆ ಅವರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವ ಸಂದರ್ಭ ಒದಗಿ ಬಂದರೆ ಆಗ ಇಪ್ಪತ್ತೈದು ಪರ್ಸೆಂಟ್ ತನಕ ಆ, ಮಣಿಪಾಲ್ ಆರೋಗ್ಯ ಕಾರ್ಡ್ ಮೂಲಕ ಡಿಸ್ಕೌಂಟನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಮಣಿಪಾಲ ಕಾರ್ಡ್ ಮಾಡೋದ್ರಿಂದ ಬರೀ ಮಣಿಪಾಲ ಸಂಸ್ಥೆ ಅಲ್ಲದೆ ನಮ್ಮ ಸಹ ಸಂಸ್ಥೆಗಳು, ಅಂದರೆ ಕರಾವಳಿ ಭಾಗದಲ್ಲಿರುವಂಥ ಎಲ್ಲ ಆಸ್ಪತ್ರೆಗಳು ಅಂತ ಹೇಳ್ಬೋದು, ಡಾಕ್ಟರ್ ಟಿ ವಿ ಪೈ ಆಸ್ಪತ್ರೆ ಉಡುಪಿ, ಡಾಕ್ಟರ್ ಟಿ ವಿ ಪೈ Rotary ಆಸ್ಪತ್ರೆ ಕಾರ್ಕಳ, ಕೆ ಎಮ್ ಸಿ ಮಣಿಪಾಲದಲ್ಲಿರುವಂಥ ಎರಡು ಆಸ್ಪತ್ರೆಗಳು, ಒಂದು ಜ್ಯೋತಿ ಸರ್ಕಲ್ ಮತ್ತು ಇನ್ನೊಂದು ಅತ್ತವರ, ಜೊತೆಗೆ ಜ್ಯೋತಿ ದುರ್ಗಾ ಸಂಜೀವಿನಿ ಆಸ್ಪತ್ರೆ ಕಟೀಲು, ಮಣಿಪಾಲ ಆಸ್ಪತ್ರೆ ಗೋವಾ. ಇದರ ಜೊತೆಗೆ ಮಣಿಪಾಲ ಮತ್ತು ಮಂಗಳೂರಿರುವಂಥ ಡೆಂಟಲ್ ಕಾಲೇಜು ಮತ್ತು ಆಯುರ್ವೇದ ಸಂಸ್ಥೆಗಳಲ್ಲಿ ಕೂಡ ಇದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಸೊ ಮಣಿಪಾಲ್ ಕಾರ್ಡಲ್ಲಿ
ಟೋಟಲ್ ಎಷ್ಟು ಆಸ್ಪತ್ರೆ? ಟೋಟಲ್ ಎಷ್ಟು ಆಸ್ಪತ್ರೆ?
ಟೋಟಲ್ ಸೊ ಮಣಿಪಾಲ್ ಕಾರ್ಡಲ್ಲಿ ಎರಡು ಥರ ಕಾರ್ಡ್ ಇದೆ. ಒಂದು ವರ್ಷದ ಕಾರ್ಡ್ ಇದೆ, ಎರಡು ವರ್ಷದ ಕಾರ್ಡ್ ಇದೆ, ಫ್ಯಾಮಿಲಿ ಕಾರ್ಡ್ ಇದೆ, ವೈಯಕ್ತಿಕ ಕಾರ್ಡ್ ಇದೆ, ಫ್ಯಾಮಿಲಿ ಪ್ಲಸ್ ಕಾರ್ಡ್ ಇದೆ. ವೈಯಕ್ತಿಕ ಕಾರ್ಡ್ ಅಂದರೆ ಒಬ್ಬರಿಗೋಸ್ಕರ ಇರುವಂಥದ್ದು. ಫ್ಯಾಮಿಲಿ ಕಾರ್ಡ್ ಅಂತ ಹೇಳಿದ್ರೆ ಫ್ಯಾಮಿಲಿ ಅಂದರೆ ಗಂಡ, ಹೆಂಡತಿ ಮತ್ತು ಮಕ್ಕಳು. ಇಪ್ಪತ್ತೈದು ವರ್ಷದ ಮದುವೆ ಆಗದ ಎಷ್ಟು ಮಕ್ಕಳು ಕೂಡ ಇದರೊಳಗಡೆ ಕವರ್ ಆಗುತ್ತೆ. ಅದೇ ಫ್ಯಾಮಿಲಿ ಪ್ಲಸ್ ಅಂತ ಹೇಳಿದ್ರೆ ಈ ಫ್ಯಾಮಿಲಿ ಜೊತೆಗೆ ನಾಲ್ಕು ಜನರೇ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಅವರ ತಂದೆ ತಾಯಿ ಜೊತೆ ಅವರ ಹೆಂಡತಿ ತಂದೆ ತಾಯಿ, ಹೀಗೆ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ನಾನು ಹೇಳಿದಾಗೆ ಕಳೆದ ವರ್ಷ ನಾವು ಸುಮಾರು ಮಣಿಪಾಲ್ ಆರೋಗ್ಯ ಕಾರ್ಡ್ ಮೂಲಕ ಕಳೆದ ಫೈ ಫೈನಾನ್ಷಿಯಲ್ ಇಯರಲ್ಲಿ ಐವತ್ತೆರಡು ಪರ್ಸೆಂಟಷ್ಟು ಜನ ಒ ಪಿ ಡಿ ಆಗಿ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಜನ ಇನ್ ಪೇಷಂಟ್ ಆಗಿ ಪ್ರಯೋಜನ ಪಡ್ಕೊಂಡಿದ್ದಾರೆ. ನಮ್ಮ ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆ ಒಂದರಲ್ಲೇ ನಾವು ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕೋಟಿ ರಿಯಾಯಿತಿ ಸೌಲಭ್ಯವನ್ನು ಕೊಟ್ಟಿದ್ದೇವೆ ಅಂತ ನಾವು ಭಾಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಸೊ ಒಟ್ಟಾರೆ ಏಳು ಪ್ಲಸ್ ಎರಡು ಡೆಂಟಲ್ ಕಾಲೇಜ್ ಸೇರಿ ಒಂಬತ್ತು ಆಸ್ಪತ್ರೆಗಳಲ್ಲಿ ಪ್ರಯೋಜನ ಪಡ್ಕೊಳ್ಬೋದು. ಒಂದು ಕಾರ್ಡಲ್ಲಿ ಒಂಬತ್ತು ಆಸ್ಪತ್ರೆಯಲ್ಲಿ ಪ್ರಯೋಜನ ಪಡ್ಕೊಳ್ಬೋದು. ಅದರಿಂದಾಗಿ ನವೆಂಬರ್ ಮೂವತ್ತು ಕೊನೆಯ ದಿನಾಂಕ.
ಚನ್ನಗಿರಿ ಕಾಂಟ್ಯಾಕ್ಟ್ ನಂಬರ್ ಅದ ಹೇಳಿ.
ಸೊ ನವೆಂಬರ್ ಮೂವತ್ತರ ಒಳಗಡೆ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಇದರ ಪ್ರಯೋಜನ ಪಡ್ಕೊಳ್ಬೇಕು. ಆ ನಂತರ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಮತ್ತೆ ಮುಂದಿನ ವರ್ಷ ತನಕ ಕಾಯಬೇಕಾಗುತ್ತೆ ಅಂತ ನಾನು ಜನರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಚನ್ನಗಿರಿ ಕಾಂಟ್ಯಾಕ್ಟ್ ನಂಬರ್ ಅದ.
ಸೊ ಚನ್ನಗಿರಿಯಲ್ಲಿ ನೀವು ದಾವಣಗೆರೆ ಶೋರೂಮ್ ಅಂತ ಇದೆ, ಬಸ್ ಸ್ಟ್ಯಾಂಡಿನ ಹಿಂಭಾಗ. ಸೊ ರವೀಂದ್ರ ಅವರು ನಡೆಸ್ತಾ ಇದ್ದಾರೆ, ಅಲ್ಲಿ ಮಣಿಪಾಲ್ ಕಾರ್ಡನ್ನು ಮಾಡಿಸ್ಕೊಳ್ಬೋದು.
Nine five three five triple seven three four nine.